ನಿಂದ ಯಾದಗಿರಿ ಡಿಸ್ಟ್ರಿಕ್ನಿಂದ ಬಂದಿರೋದು, ಬೆಂಗಳೂರಲ್ಲಿ ಜಾಬ್ ಮಾಡ್ತಿರೋದು.
ಸ್ವಲ್ಪ ಜೋರಾಗಿ ಮಾತಾಡೋಣ.
ಸೊ ಇಲ್ಲಿ ಪ್ರತಿಯೊಬ್ಬರು ಬಂದಿರೋದು ಒಂದು ಕನ್ನಡ ಬಿಗ್ ಬಾಸು, ನಮ್ಮ ಆರು ಕೋಟಿ ಕನ್ನಡ ಜನ ನೋಡ್ತಾ ಇರೋದು big boss. Big boss Trivikram ಇರ್ಬೋದು, ಮುಕ್ಷಿತ್ ಅವ್ರು ಇರ್ಬೋದು, ಬಾಯ್ ಮಂಜು ಸರ್ ಅವ್ರು ಇರ್ಬೋದು, ಪ್ರತಿಯೊಬ್ಬರು ಅಲ್ಲಿ ಇರೋರು ಫೈನಲ್ಲು ಎಲ್ಲರೂ ಇರೋರು ಇದ್ದಾರೆ, ರಜಿತನವರು ಇದ್ದಾರೆ, ಎಲ್ಲರೂ. ಅವರಲ್ಲಿ ನಮ್ಮನ್ನು ಯಾರು ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ. ಇಷ್ಟು ಜನ ನಾವು ಕಿಚ್ಚಾಡ್ತೀವಿ, ಎಲ್ಲರೂ ಪ್ರತಿಯೊಬ್ಬರು ಭಾವನೆ ಹನುಮಂತನೇ ಗೆಲ್ಲಬೇಕು ಅನ್ನೋದು ಎಲ್ಲರಿಗೂ ಪ್ರತಿಭಟನೆ ಇದೆ. ಆದರೆ Hanumanta ಗೆಲ್ಲೇಬೇಕನ್ನೋದು ಇದು ನಮ್ಮ ಹತ್ರ ಇದು ಇಲ್ಲ. ಬಟ್ ಅಲ್ಲಿ ಇರೋದನ್ನಂತೂ ಗೇಮ್ ಇರ್ಬೋದು, ಪ್ರತಿ ಕ್ಷಣದಲ್ಲಿ ಆಡಿರ್ಬೋದು, ಅಲ್ಲಿ ಮಾತಾಡೋ ವ್ಯಕ್ತಿತ್ವವಾಗಿರ್ಬೋದು, ಪ್ರತಿಯೊಂದು ಆ ಜಾತಿ ಈ ಜಾತಿ ಅಂತ ಹೇಳಿ ನಮ್ಮ ಬಿಗ್ ಬಾಸಲ್ಲಿ ಯಾರೂ ಸೇರಿಸ್ಕೊಳ್ಳಲ್ಲ. ಫಸ್ಟಾಗಿ ಹೇಳ್ಬೇಕಂದ್ರೆ ಬಿಗ್ ಬಾಸ್ ಅನ್ನೋದು ನಮ್ಮ ಕನ್ನಡದವ್ರು ಬಿಗ್ ಬಾಸು, ಇದು ಪಬ್ಲಿಕ್ ಅನ್ನೋ ಕನ್ನಡದ ಬಿಗ್ ಬಾಸ್. ಅದು ಯಾರಾದರೂ ಅಲ್ಲಿ ಇದ್ದಿರೋನು ಒಂದು ಸರಿಗಮಪಲ್ಲಿ ಹೋಗಿರೋದು, ಸಣ್ಣ ಕೆಲಸದಿಂದ ಮುಂದೆ ಬಂದಿರೋದು, ಅನ್ ಕುರಿ ಕಾಯ್ಕೊಂಡು ಬಂದಿರೋದು ಮನುಷ್ಯ ಅವನು. ಆದರೆ ಪ್ರತಿಯೊಬ್ಬರ ಭಾವನೆ ಯಾದಗಿರಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಬಿಜಾಪುರ ಇರ್ಬೋದು, ಎಲ್ಲ ಡಿಸ್ಟಿಕ್ಗಳಿಂದ ಬಂದಿರೋ ಜನ ನಾವು. ನಾವು ಅಲ್ಲಿ ನೋಡೋದು Hanumanta ಒಳ್ಳೆಯಾಗಿ ಆಡಿದ್ದಾನೆ, ಹನುಮಂತಗೋಸ್ಕರ ನಾವು ಬಿಗ್ ಫ್ಯಾನ್ ಆಗಿರ್ತೀವಿ. ಅಲ್ಲಿ ಮಂಜುಣ್ಣವ್ರು ಆಡಿದರೆ ಮಂಜುಣ್ಣಕ್ಕಿಂತ ಬಿಗ್ ಫ್ಯಾನು, ತ್ರಿವಿಕ್ರಮ್ ಆಡಿದ್ರಿಂದ ತ್ರಿ ಮುಕ್ಷಿತವ್ರು ಆಡಿದ್ರಿಂದ ಅವ್ರವ್ರ ಸ್ವಾಭಿಮಾನಾಗಿ ಅವ್ರವ್ರಿಗೆ ತೋರಿಸ್ಕಿದ್ರೆ ನಮ್ಮ ತಂದೆ ಇಲ್ದವರು ಒಬ್ಬ ಅವ್ರು ಇರ್ಬೋದು, ಒಬ್ಬರ ತಾಯಿ ಇಲ್ದವರು ಇರ್ಬೋದು, ಪ್ರತಿಯೊಬ್ಬರು ಅವ್ರ ತಮ್ಮದವ್ರು ಇಲ್ದವರು ಕಷ್ಟದಲ್ಲಿರೋರು ಬೆಳೆದವರು ಅಲ್ಲಿ ಎಲ್ಲರೂ ಅಲ್ಲಿರೋರು. ಬಟ್ ಅವ್ರ ಬಗ್ಗೆ ನಾವು ಆಡೋಕ್ಕಾಗಲ್ಲ. ಅಲ್ಲಿ ಇದ್ದವ್ರು ಏನು ಗೇಮ್ ಇದೆ, ಬಟ್ ಅವ್ರು ಯಾವ ಥರ ಪ್ರತಿಭಾವನೆಯನ್ನಂತೂ ಆಡ್ಕೊಂಡಿದ್ದಾರೆ, ಅಲ್ಲಿ ಏನು ಮಾಡಿದ್ದಾರೆ, ಅವರಿಂದ ನಾವು ಪ್ರತಿಯೊಬ್ಬರು ಹೋಟ್ ಹಾಕಿ ಅದೇ ಅವರೇ ಗೆಲ್ಲಬೇಕನ್ನೋದು ನಮ್ಮ ಎಲ್ಲರದು ಇದು ಇರೋದು. ಬಟ್ ನಮ್ಗೇನು ಗೊತ್ತಾ, ಒಂದಿಷ್ಟೆಲ್ಲ ಬಂದು ಒಂದು ಹಳ್ಳಿ ಹುಡುಗಾಗಿ ಅಷ್ಟರಲ್ಲೂ ಫೈನಲ್ ಟಿಕೆಟ್ ಕೊಟ್ಟು ಅಲ್ಲರಿಗೂ ಹೋಗಿದೆ ಅಂದರೆ Hanumanta ಇನ್ನಾಗಬೇಕಂತೂ ನಮ್ಮೊಂದು ಆಸೆ. ಬಿಗ್ ಬಾಸಲ್ಲಿ ಏನನ್ನೋದು ಗೊತ್ತಾ, ಫಸ್ಟಾಗಿ ಹೇಳ್ಬೇಕಂದ್ರೆ ಹೋಟ್ ಪ್ರಕಾರ ಆಗಿದ್ದರೆ ನಮ್ಮ Hanumanta ವಿನ್ನೆ, ಹಾಂ ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತೀನಿ.
ಆಗಿದೆ.
ಹೋಟ್ ಪ್ರಕಾರ ಹೋದರೆ ನಮ್ಮ Hanumanta ಯಾವತ್ತೂ ಇನ್ನು ನಮ್ಮ ಮನಸ್ಸಲ್ಲಿದೆ.
ಇವಾಗ Hanumanta ಆಗಿಲ್ಲ ಅಂದ್ರೆ ಯಾರಾಗ್ಬೇಕು ಸರ್?
ಸರ್, Hanumanta ವಿನ್ ಆಗಿಲ್ಲ ಅಂದರೆ ತ್ರಿವಿಕ್ರಮ್ ಅಂತೂ ಪಕ್ಕ ಇದೆ.
ಯಾಕೆ ಸರ್?
ಯಾಕಂದರೆ ಅಲ್ಲಿ ಅವ್ನು ಸೆಕೆಂಡಾಗಿ ಆಡಿದಾನೆ, ಅವನು ಗೇಮ್ ಚೆನ್ನಾಗಿ ಆಡಿದಾನೆ ಪಾಪ, ಇಲ್ಲಂತೂ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಗೇಮಿಗೂ ಅವನು ಮಾಡಿದ್ದಾನೆ, ಟ್ವಿಸ್ಟಾಗಿ ಮಾಡಿದ್ದಾನೆ, ಎಲ್ಲ ಗೇಮಿಗೂ ಆಡಿದ್ದಾನೆ, ಪ್ರತಿಯೊಂದು ಇದಕ್ಕೇನು ಮಾಡಿದ್ದಾನೆ, ಇಲ್ಲಂತ ಹೇಳಲ್ಲ. ಬಟ್ ಹನುಮಂತನೇ ಯಾಕೆ ಆಡ್ಬೇಕಂದ್ರೆ ಹಳ್ಳಿ ಹುಡುಗ ಇರ್ಬೋದು, ಒಂದು ಉತ್ತರ ಕರ್ನಾಟಕ ಹುಡುಗ ಆಗಿರ್ಬೋದು, ನಮ್ಮ ಅಭಿಮಾನಿ ಇರ್ಬೋದು, ಅವ್ರು ನಾವು ಎಲ್ಲರೂ ಬಂದಿರೋದು ಇಷ್ಟು ದೂರಿಂದ ಬಂದಿರೋದು ನಮ್ಮನ್ನು ಬಿಗ್ ಬಾಸ್ ಒಳಗಡೆ ಎಂಟ್ರಿ ಕೊಟ್ಟಿಲ್ಲ ಅಂದ್ರೇನು ಹೊರಗ್ಲಿಂದ ಬಂದಿರೋ ಜನ ಅಂತ ಇಲ್ಲಿ ಇಷ್ಟೆಲ್ಲ ನೋಡ್ತಾ ಇದೀವಲ್ಲ, ಅಲ್ಲಿ ಯಾರು ಗೆಲ್ಬೇಕಂತ ಪ್ರತಿ ಕ್ಷಣ ನಮ್ದು ಹತ್ರ ಇಲ್ಲ. ಆದ್ರೆ ಪ್ರತಿಯೊಬ್ಬರ ಮನಸ್ಸಲ್ಲಿ Hanumanta ಇನ್ನಾಗಬೇಕಂತ. ಯಾಕಂದ್ರೆ ಪ್ರತಿಯೊಂದು ಗೇಮು ಆಡ್ಕೊಂಡು ಬಂದಿದ್ದಾನೆ, ಪ್ರತಿಯೊಂದು ಹಳ್ಳಿ ಹುಡುಗಾಗಿ ಅಲ್ಲಿ ತನಕ ಹೋಗಿ ತೋರಿಸಿದಾನಂದ್ರೆ ಅದು ನಮ್ಮ ಉತ್ತರ ಕರ್ನಾಟಕದ. ನಾವು ಹುಲಿ ಅಂತ ನಾವು ಹೆಸರು ಆಡಲ್ಲ, ಹುಲಿ ಅಂತ ಹೆಸರಿಟ್ಟವ್ರು ಯಾರು ಅವರು. ಯಾಕಂದ್ರೆ ಅವ್ರ ಗೇಮಲ್ಲಿ ಅವ್ನು ಏನು ಆಟ ಆಡಿದಾನೆ, ಯಾರು ತೋರಿಸಿದಾನೆ, ಹುಲಿ ಅಂತ ಹೆಸರು ಪಬ್ಲಿಕ್ ಸಿಟಿ. ಆದ್ರೆ ನಾವು ಬಂದಿರೋದು ನಮ್ಮ ಅಭಿಮಾನಿಯಾಗಿ ನಾವು ಬಂದಿರೋದು, ನಮ್ಗೆ ಅವ್ರು ಇನ್ನಾಗಬೇಕು ಇವ್ರು ಇನ್ನಾಗಬೇಕಂತ ನಮಗಿಲ್ಲ. ಬಟ್ ನಮ್ಮ ಅಭಿಪ್ರಾಯ ಏನು, Hanumanta ಇಷ್ಟು ಆಡಿದಾನಂದ್ರೆ ಅಲ್ಲಿವರೆಗೂ ತೊಗೊಂಡು ಹೋಗಿದ್ರಂದ್ರೆ ಒಬ್ಬ ಹಳ್ಳಿ ಹುಡುಗನ ತನಕ ಬೆಳೆಸಿದ್ರೆ ಅಂದರೆ ಇನ್ನೂ ಬೆಳೆ ತೋರಿಸಿ ಅದ್ರ ಜೊತೆ ನಾವು ನಿಲ್ತೀವೋ, ಅದ್ರ ಜೊತೆ ನಾವು ಸಪೋರ್ಟ್ ಕೊಡ್ತೀವೋ, ಅದಕ್ಕೂ ಹೇಳ್ಬೋದು. ಆದ್ರೆ ನಾವು ಜಾತಿಗಂತ ನೀವು ಆಗಲೇ ಕೇಳಿದ್ರಲ್ಲ ಕ್ವಶನ್ನು, ಆ ಜಾತಿ ಅನ್ನೋದು ಅನ್ನೋದು ಬಿಗ್ ಬಾಸ್ ಅಲ್ಲ ಇದು.
ಸರ್, ಅದನ್ನ ಹೇಳಿರೋದೇ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಲ್ವಾ?
ಆಡ್ ಕಂಟೆಸ್ಟೆಂಟ್
ಅವ್ರು ಹುಚ್ಚರು ಮೇಡಮ್.
ಅದನ್ನ ನಾನು ಹೇಳ್ತೀನಿ ಸರ್.
ಆಡಿರ್ಬೋದು. ನಾವು ಹೇಳೋದು ಒಂದ್ಸರ ಜಾತಿ ಅನ್ನೋದು ಇಲ್ಲಿ ಎಲ್ಲ ಇರೋರು ಪ್ರತಿಯೊಬ್ಬರು ಜಾತಿ ಬೇರೆದಿದೆ. ನಾನು ಒಬ್ಬನೇ ಅಂತ ಅಲ್ಲ, ಇಲ್ಲಿ ನಿಂತ್ಕೊಂಡ್ರು ಪ್ರತಿ ಜಾತಿ ಬೇರೆ ಬೇರೆದೆ, ಒಂದೇ ಜಾತಿದವರು ಅಲ್ಲ ನಾವು. ಆದ್ರೆ ನಾವು ಎಲ್ಲ ಜಾತಿ ಸೇರಿ ಒಂದೇ ಜಾತಿ ಅಂತಲ್ಲ, ಎಲ್ಲರೂ ಸೇರಿ Hanumanta ಅಂತ ಯಾಕೆ ಇದು ಮಾಡ್ತದೆ? ಆಡಿದಾನೆ ಒಬ್ಬ ಹಳ್ಳಿ ಹುಡುಗನಿಂದ ಅಲ್ಲಿ ತನಕ ಬಂದಿದ್ದಾನಂದ್ರೆ ಅವನಿಗೆ ನಾವು ಮುಂದಕ್ಕೆ ತನಕ ಕರ್ಕೊಂಡು ಹೋಗೋಣ.
ಅಂತ ನಾವು ಬಂದಿರೋದು ಅಷ್ಟೇ, ಅದಕ್ಕಂತ ಏನಿಲ್ಲ.
ಬನ್ನಿ ಸರ್, ನೀವೇನೋ ಹೇಳ್ತಾ ಇದ್ದೀರಾ ಕೇಳಿಸ್ತಿಲ್ಲ, ನೀವು ಮುಂದೆ ಬಂದ್ರೆ ಒಂಚೂರು.
ಅಷ್ಟು ಪ್ರೀತಿ.
ಬನ್ನಿ ಬನ್ನಿ ಇಲ್ಲಿ ಬನ್ನಿ, ಇಲ್ಲ ನೀವು ಮಾತಾಡ್ಲೇಬೇಕಲ್ಲ, ಬನ್ನಿ ಬನ್ನಿ ನಿಂತ್ಕೊಳ್ಳಿ.
ಆದ್ರೆ ನಮ್ಮ ಕಿಚ್ಚ ಸುದೀಪ್ ಅವರು ಕೈಯಲ್ಲಿ ಇರೋದು. ಬಾ ಹಾಡು.
ಹಾ ಹೇಳಿ, ಬನ್ನಿ ಮುಂದೆ ಬನ್ನಿ ಹೇಳಿ. ಹಾ
ಮೇಡಮ್ ಏನಂದರೆ ಇಲ್ಲ ಇಲ್ಲ ಒಂದು ಸೆಕೆಂಡು ಮೇಡಮ್.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಪರವಾಗಿಲ್ಲ ಹೇಳಿ
ಏನಂದರೆ Hanumanta ಯಾಕೆ ಗೆದಿಬೇಕಂದ್ರೆ ಎಲ್ಲರೂ ಅಭಿಮಾನಿಗಳು ಉತ್ತರ ಕನ್ನಡ ಜನದರು ಹನುಮಂತನೇ ಗೆದ್ದಿಬೇಕು. ಯಾಕಂದ್ರೆ ಹಳ್ಳಿ ಒಬ್ಬ ಹುಡುಗ ಇಲ್ಲಿ ಬಂದು ಬಿಗ್ ಬಾಸಲ್ಲಿ ಎಂಟ್ರಿ ಕೊಟ್ಟು ಬಂದು ಆಡ್ತಾನಂದರೆ.
ಸರ್. ಆಯ್ತು, ಎಲ್ಲರೂ ಹನುಮಂತು ಗೆಲ್ಲಿ ಅಂತಾನೆ ಹೇಳ್ತಿದ್ದೀರಾ, ನೀವು ಅದನ್ನೇ ಹೇಳ್ತಿದ್ದೀರಾ.
ಹಾಂ ಹೌದು ಮೇಡಮ್, ಹೌದು ಅವರೇ ಹೇಳ್ತಾರೆ ಮೇಡಮ್.
ಅವ್ರನ್ನ ಹೊರತುಪಡಿಸಿ ಯಾರ್ ಗೆಲ್ಬೇಕು, ಯಾಕ್ ಗೆಲ್ಬೇಕು ಸರ್?
ಅಂದರೆ ಮೇಡಮ್ ಯಾರಾದರೂ ಈಗ ತ್ರಿವಿಕ್ರಮ್ ಮಾಡ್ತಾರೆ, ಚೆನ್ನಾಗಿ ಆಡಿದ್ರು ಅವರು.
ಯಾಕಂದ್ರೆ ಎಲ್ಲರೂ ಸ್ಟ್ರಾಂಗ್ ಆಗಿ ಆಡಿದಾರಲ್ವಾ
ಇವಾಗ ಅವರು ಗೆದ್ದರು, Hanumanta ಗೆದ್ದಿಲ್ಲ ಅಂದರೆ ತ್ರಿವಿಕ್ರಮ್ ಅಂತ ಗೆದ್ದಲೇಬೇಕು ಮೇಡಮ್.
ಸರ್. ಇವಾಗ ಅವ್ರು ಅಷ್ಟು ಜನ ಫೈನಲಿಸ್ಟಿಗೆ ಬಂದಿದ್ದಾರೆ ಅಂದ್ರೆ ಒಬ್ಬೊಬ್ರಿಗೂ ಒಂದೊಂದು ಇದ್ದೇ ಇರುತ್ತೆ, ವ್ಯಕ್ತಿತ್ವ, ಶಕ್ತಿ ಆಗಿರ್ಲಿ, ಧೈರ್ಯ ಆಗಿರ್ಲಿ, ಪ್ರತಿಯೊಂದು ಇರುತ್ತೆ.
ಹಾಂ ಮೇಡಮ್, ಹಾಂ ಮೇಡಮ್, ಹಾಂ ಇರುತ್ತೆ.
ಸೊ ನಿಮ್ ನೀವು ಹನುಮಂತು ಹನುಮಂತನೇ ಅಂತ ಹೇಳ್ತಾ ಇದ್ರಿ
ಅಂದರೆ ನಮ್ಮ ಉತ್ತರ ಕನ್ನಡ ಜನ ಮೇಡಮ್ ಅವರು ನಮ್ಮನ್ನೇ ಜನ. ಯಾಕಂದರೆ ಅಲ್ಲಿಂದ ಗುಲ್ಬರ್ಗಿಂದ ಇಲ್ಲಿ ಎಲ್ಲ ಬಂದಿದ್ದೀವ.
ಸರ್. ಆಯ್ತು, ಒಂದ್ ಕ್ವಶನ್, ಉತ್ತರ ಕರ್ನಾಟಕದವ್ರು ಅಂತ ಹೇಳ್ತೀರಾ, ಅವರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತೀರಾ, ಬೇರೆಯವರಿಗೂ ಸಪೋರ್ಟ್ ಮಾಡ್ತೀರಾ ತಾನೇ ನೀವ್ ಯಾವಾಗ್ಲೂ?
ಹಾಂ ಮೇಡಮ್, ಹಾಂ ಹಾಂ ಮೇಡಮ್ ಮಾಡ್ತೀವಿ ಮೇಡಮ್, ಇಲ್ಲ ಅಂತ ಹೇಳಲ್ಲ. ನಮ್ಮ ಕಡೆಯಿಂದ ಅವ್ರಿಗೆ ಗೆದಿಬೇಕು ಅನ್ನೋದು ನಮಗೊಂದು ಆಸೆ, ಒಂದು ಖುಷಿ ಇರೋದು.
ಒಂದು ಒಂದು ವರ್ಷನಾದ್ರೂ ಉತ್ತರ ಕರ್ನಾಟಕದವ್ರು ಯಾರಾದ್ರೂ ಗೆದ್ದಿದಾರ ಮೇಡಮ್?
ಹಾಂ ಮೇಡಮ್, ನಮ್ಮಲ್ಲಿ ಗೆದಿಬೇಕನ್ನೋದು
ಬಂದು ಬಿಗ್ ಬಾಸ್ ಇಲ್ಲಿವರೆಗೂ ಬಂದು ಯಾರಾದ್ರೂ ಗೆದ್ದಿದಾರ ನೀವ್ ಹೇಳಿ? ಇಷ್ಟು ದಿನ ಇಷ್ಟು ದಿನ ಗೆಲ್ಬೇಕಂತಲ್ಲ, ಟ್ಯಾಲೆಂಟ್ ಇದೆಯಾ ಇಲ್ವಾ ನೀವ್ ಹೇಳಿ?
ಹಾಂ ಗೆಲ್ಬೇಕಂತಲ್ಲ, ಟ್ಯಾಲೆಂಟ್ ಹಳ್ಳಿಯವನು ಬಂದ್ಬಿಟ್ಟು ಗೆದಿತಾನಂದ್ರೆ ನಮ್ಗೆ ಖುಷಿ ಅನ್ನೋದು ಅಷ್ಟೇ.
ಸರ್ ಟ್ಯಾಲೆಂಟ್ ಇದೆ, ಅಷ್ಟು ಜನ ಇದ್ದೀರಲ್ಲ, ಎಲ್ಲಾರ್ಗೂ ಒಂದೊಂದು ಟ್ಯಾಲೆಂಟ್ ಇದೆ ಅಲ್ವಾ?
ನಾವ್ ಎಲ್ಲರಿಗೂ ಸಪ್ ಇಷ್ಟು ವರ್ಷ ಎಲ್ರಿಗೂ ಸಪೋರ್ಟ್ ಮಾಡಿದೀವಿ, ಈ ವರ್ಷ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಸಪೋರ್ಟ್ ಮಾಡ್ತೀವಿ, ಅದಕ್ಕೇನು ಮೇಡಮ್?
ಹಾಂ ಹಾಂ ಮೇಡಮ್, ನಮ್ಮದು
ಆ
ಟ್ಯಾಲೆಂಟ್ ಉತ್ತರ ಕರ್ನಾಟಕದಿಂದ ಬಂದು ಟ್ಯಾಲೆಂಟ್ ಆಗಿ ಮಾರ್ಪಾಡಾಗಿ ಗೆಲ್ತಾ ಇರೋದು.
ಟ್ಯಾಲೆಂಟ್ ಜನ. ಹಾಂ ಅಷ್ಟೇ. ಅವನೊಬ್ಬ ಹಳ್ಳಿ ಪ್ರತಿಭೆ ತೋರಿಸ್ತಾ ಇದ್ದಾನಂದ್ರೆ ಬೇಕು ನಮಗೆ.
ಸರ್, ನಾನು ಒಂದು ಇನ್ನೊಂದು ನಿನ್ನ ಎಷ್ಟು ಕ್ವಶನ್ ಹೇಳೋದು ಏನು ಗೊತ್ತಾ? ಸಿಂಪತಿಯಾಗಿ ಅಂತ ಕ್ವಶನ್ ಹೇಳ್ತಿರಲ್ಲ, ಮಾರ್ಕ್ ಮಾಡೋದು ಪ್ರತಿಯೊಬ್ಬರಿಗೂ ಒಂದು ಹೇಳೋದು ಒಂದೇ ನ್ಯೂಸ್ ಏನು ಗೊತ್ತಾ? ಸಿಂಪತಾಗಿ ತೋರ್ಸೋರು ಫೈನಲ್ ಟಿಕೆಟ್ ಕೊಡಬಾರ್ದಿತ್ತು ಹನುಮಂತಗಂತ ಹೇಳೋದು ಒಂದೇ ರಿಷನ್ನು. ಆದ್ರೆ ಅಲ್ಲಿ ತನಕ ಕರ್ಕೊಂಡು ಹೋಗಿ Hanumanta ಇನ್ನಾಗೋದು ಸಿಂಪತಾಗಿ Hanumanta ಗೆದ್ದಿದ್ರ ಅಂತಂದಿದ್ದಾರಲ್ಲ, ಅವರು ಅವ್ರ ಸ್ವಾರ್ಥಿಗಾಗಿ ಅವ್ರು ಅಂದಿದ್ದಾರೆ. ಬಟ್ ನಾವು ಫ್ಯಾನ್ ಆಗಿ ನಿಂತ್ಕೊಂಡಿರೋದು ಸ್ವಾರ್ಥಿಗಾಗಿಗೋಸ್ಕರ ಅಲ್ಲ.
ಅದು ತಪ್ಪು, ಅದು ಅನ್ಬಾರ್ದು.
ಅಲ್ಲಿ ತನಕ ಹೋಗಿದಂದ್ರೆ Hanumanta ಒಬ್ಬ ಹಳ್ಳಿ ಹುಡುಗ, ಒಬ್ಬ ಉತ್ತರ ಕರ್ನಾಟಕ ಹುಡುಗ ಅಂತೇಳಿ ಇನ್ನಾಗ್ಬೇಕಂತ ಹೇಳಿ ನಿಂತ್ಕೊಂಡ್ರೆ ಜನ ನಾವು ಹೊರತು ಸಿಂಪತಿಯಾಗಿ Hanumanta ಇದೆ ಅಂತ ಪ್ರತಿಯೊಬ್ಬರ ಹತ್ರ ಅಲ್ಲಿ ನೀವು ಹೇಳಿಬೇಕಾಗಿದ್ರೆ ಅಲ್ಲಿ ಗೇಮ್ ಇರೋ ಹತ್ರ ಪ್ರತಿಯೊಬ್ಬರ ಹತ್ರ ಸಿಂಪತಿ ಇದೆ.
ಅವನ ಪ್ರತಿಭೆ.
ಒಬ್ಬರ ಹತ್ರ ಸಿಂಪತಿ ಅಂತಲ್ಲ, ಪ್ರತಿಯೊಬ್ಬರ ಹತ್ರ ಇದೆ. ನನ್ಗಿಟ್ಕೊಂಡು ಹೇಳ್ತೀನಿ, ನನ್ನ ಹತ್ರನೂ ಸಿಂಪತಿ ಇದೆ, ನಾನು ಸಿಂಪತಿ ತೋರಿಸ್ತೀನಿ ಅಂತ ಹೇಳಿ ನಿನ್ಗೆ ಒಂದು ಕೋಟೆ ಕೊಡ್ ಕೊಡಕ್ಕಾಗತ್ತಾ? ಆಗಲ್ಲ. ಅಲ್ಲಿ ಗೇಮ್ ಏನಿದೆ, ಆ ಕಿಚ್ಚ ಸುದೀಪ್ ಲಾಸ್ಟ್ ಫೈನಲ್ ಏನ್ ಮಾಡ್ತಾನ ಅವ್ರು ನೋಡೋಣ, ಕಾದ್ ನೋಡೋಣ. ಇನ್ನೊಂದೇನಿಲ್ಲ, ಇವತ್ತೇ ಫೈನಲ್ ಲಾಸ್ಟ್ ಗ್ರ್ಯಾಂಡ್ ಫೈನಲ್ ಇದೆ ಅಲ್ಲ, ಅದು ಹನುಮಂತನೇ ಇನ್ನಾಗತ್ತಂತ ಪ್ರತಿಯೊಬ್ಬರ ಪ್ರತಿಯೊಬ್ಬರಲ್ಲಿ ಎಲ್ಲರ ಹತ್ರನೂ ನ್ಯೂಸ್ ಇದೆ. ಆದ್ರೆ ಸಿಂಪತ್ನಿಂದ ಯಾರು ದಯವಿಟ್ಟು ಹಂಗೆ ಹೇಳ್ಬೇಡ್ರಿ. ಉತ್ತರ ಕರ್ನಾಟಕ ಹುಡುಗ ಸಿಂಪತ್ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೋಪ ಸಿಟ್ಟು ಅಂತ ಎಲ್ಲರಿಗೂ ಇದೆ. ಆದ್ರೆ ಸಿಂಪತ್ ಅಂತ ಯಾರಿಗೂ ತೋರ್ಸ್ಕೋಬೇಡಿ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಿಂಪತ್ ಅಂತ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ ಆ ಸಿಂಪತಿ. ಹಂಗನ್ಬೇಡಿ. ಅಲ್ಲಿ ಗೇಮ್ ಏನಿದೆ, ಅಲ್ಲಿ ಏನ್ ಆಟ ಆಡಿದ್ದಾರೆ, ಅವ್ರು ಏನ್ ಮಾಡ್ತಾ ಇದಾರೆ, ಅದು ಕಿಚ್ಚ ಸುದೀಪ್ ಅವ್ರು ಇರ್ಬೋದು, ನಮ್ ಸರು ಅಲ್ಲಿ ಒಳಗಡೆ ಏನಿದ್ದಾರೆ ಅವರು, ನಮ್ಮ ತ್ರಿವಿಕ್ರಮ್ ಇರ್ಬೋದು, ಮುಕ್ಷಿತ್ರವ ಮಂಜು ಇರ್ಬೋದು, ಯಾರಿಗಾದ್ರೂ ಕೊಟ್ಟರು ನಮ್ ಖುಷಿನೇ, ನಮ್ಗೇನಿಲ್ಲ.
ಪ್ರತಿಯೊಬ್ರಿಗಾದ್ರೂ ಅಲ್ಲಿ ಗೇಮ್ ಆಡ್ದವ್ರಿಗೆ ಗೊತ್ತು, ಅಲ್ಲಿ ಇನ್ ಕೊಡ್ದವ್ರಿಗೆ ಅಲ್ಲಿ ಫೈನಲ್ ಏನಿದೆ ಅಂತ ಅವ್ರಿಗೆ ಗೊತ್ತು, ಹೊರತು ನಮಗಂತೂ ಗೊತ್ತಿಲ್ಲ. ಯಾರಾದ್ರೂ ನಮ್ಮ ಕರ್ನಾಟಕದಲ್ಲಿ ಯಾರಾದ್ರೂ ವಿನ್ ಆಗಿದ್ರೆ ನಾವು ಖುಷಿನೇ ಪಡ್ತೀವಿ ಸರ್, ಆತಂಕೇನಿಲ್ಲ. ಬಟ್ Hanumanta ಈ ಥರ ಆಡಿದ್ರಂತ ಪ್ರತಿಯೊಬ್ಬರ ಭಾವನೆಯಿಂದ ಎಲ್ಲರ ಹತ್ರ ಒಂದು Hanumanta ಇನ್ ಆಗ್ತಾರೆ ಅನ್ನೋದು ಒಂದು ಭಾವನೆ ಇದೆ ಎಲ್ಲರ ಹತ್ರ. ಬಟ್ ಅಲ್ಲಿ ಯಾರು ಇನ್ ಆಗ್ತಾರೆ ಅನ್ನೋದು ಯಾರಿಗೂ ಇಲ್ಲ, ಕನ್ಫರ್ಮ್ ಇಲ್ಲ. ಬಟ್ ನಾವು ಏನು ಹೇಳೋದು, ಅವ್ರು ಅವ್ರು ಬಿಟ್ಟಿದ್ದು ಕಿಚ್ಚ ಸುದೀಪ್ ಅವರು ಉತ್ತರ ಕರ್ನಾಟಕ ಜನಗೂ ನಮ್ಮ ಬಿಗ್ ಬಾಸ್ ಕರ್ನಾಟಕದ ಆರು ಕೋಟಿ ಜನ ನೋಡಿದವ್ರಿಗೆ ಅವ್ರು ಯಾರು ಇನ್ನಾಗ್ತಾರೆ ಅಂತ ಪ್ರತಿಯೊಬ್ಬರ ಭಾವನೆ ಹತ್ರ ಏನಿರುತ್ತೆ ಅದು ಅಲ್ಲಿ ತೋರಿಸೇ ತೋರಿಸ್ತಾನೆ. ಅವ್ರು ಇನ್ನಾಗಿ ಬಂದೇ ಬರ್ತಾರೆ ಸರ್ ಬಿಗ್ ಬಾಸ್ನಿಂದ.
ಸರ್ ಆಯ್ತು, Hanumanta ಅವರು ಬನ್ನಿ ಬನ್ನಿ,
ಅಕ್ಕ, ನಾವು ಸ್ವಲ್ಪ ಮಾತಾಡ್ತೀನಿ ಅಕ್ಕ ಇಲ್ಲಿ. ಆಗಲೇ ನೀವು ಒಂದು ಕ್ವಶನ್ ಕೇಳಿದ್ರಿ, ಏನಂತ ಹೇಳಿದ್ರಿ?
ಹೇಳಿ ಸರ್.
ಕರ್ನಾ ಉತ್ತರ ಕನ್ನಡದವ್ರು ಅಂತ ಅಷ್ಟೇ ಅಷ್ಟೇ ಹೇಳಿದ್ರಿ ನೀವು. ಉತ್ತರ ಕನ್ನಡದ ಜನ ಓಟ್ ಹಾಕಿದ್ಕೆ ಆರು ಕೋಟಿ ಆಗಿರೋದು.
ಸರ್, ನಾನು ಉತ್ತರ ಕರ್ನಾಟಕದವಳೇ ಸರ್.
ಅದೇ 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 ರೀ, ಪ್ರತಿಯೊಬ್ಬರು ಎಲ್ಲ ಉತ್ತರ ಕನ್ನಡದವ್ರು ಬಂದಿದ್ದಾರೆ, ಎಲ್ಲರೂ ಅದ್ರ ಆಲ್ ರೌಂಡ್ ಕರ್ನಾಟಕನೇ ಇಲ್ಲಿದೆ.
ಪ್ರತಿಯೊಬ್ರು
ಆದರೆ ಆಗಲೇ ಹೇಳಿದ್ರಿ ನೀವು ಏನಂತ, ಬರೀ ಇವ್ರು ಯಾರೋ ಹೇಳಿದ್ರು ಇಲ್ಲಿ.
ಏನಂತ ಹೇಳಿದೆ ಸರ್?
ಹೌದು,
ಪದೇ ಪದೇ ಉತ್ತರ ಕರ್ನಾಟಕ ಅಂತ ಯೂಸ್ ಮಾಡ್ತಾರಲ್ಲ, ಅದಕ್ಕೆ ಕೇಳಿದ್ದೆ.
ಅದೇ ಹೋದ ವರ್ಷ ಎಷ್ಟು ಬಿದ್ದಿತ್ತು ವೋಟಿಂಗು?
ಹ್ಮ್
ಹೋದ ವರ್ಷ ಎಷ್ಟು ಬಿದ್ದಿತ್ತು? ಮೂರು ಮೂರು ಕೋಟಿ ಏನೋ, ಮೂರು ಕೋಟಿ ಕಡಿಮೆ, ಎರಡೂವರೆ ಕೋಟಿ ಏನೋ ಬಿದ್ದಿತ್ತು. ಈ ವರ್ಷ ಎಷ್ಟು? ಐದು ಕೋಟಿ ಮೂವತ್ತೆಂಟು ಲಕ್ಷ ಮೇಲೆ ಬೆಲೆನೂ ಇದೆ, ಜಾಸ್ತಿನೇ ಆರು ಕೋಟಿ ಅಂತ ಇಟ್ಕೊರಿ.
ಐದು ಕೋಟಿ ಮೇಲೆ ಚಿಲ್ಲರೆ.
ಅದು ಉತ್ತರ ಕರ್ನಾಟಕದಾಗ ಓಟ್ ಹಾಕಿದ್ದೆ ಅವ್ರಿಗೆ, Hanumanta ಅಂತವ್ರಿಗೆ ಓಟ್ ಹಾಕಿರೋದು. ಹನುಮ
ಯಾಕೆ ಸರ್ ಅವ್ರಿಗೆ ಹಾಕಿದ್ರೆ?
ಅದೇ ರೆಕಾರ್ಡ್ ಆಗಿರೋದು, ಇದು ಓಟು ರೆಕಾರ್ಡ್ ಆಗಿರೋದು ಉತ್ತರ ಕನ್ನಡ.
ಸರ್, ಇವಾಗ ರೆಕಾರ್ಡ್ ಆಗೈತೆ ಅಂತ ಅವರೇ ಗೆಲ್ಬೇಕಾ?
ಅಲ್ಲ,
ಸರ್, ಇನ್ನೊಂದು ಬಿಗ್ ಬಾಸ್ ಅಲ್ಲಿ ವೋಟಿಂಗ್ ಮುಖಾಂತರ ಒಂದೇ ಗೆಲ್ತಾರೆ ಅಂತ ಏನಿಲ್ಲ. ಅಲ್ಲಿ ವ್ಯಕ್ತಿತ್ವ ಒಂದು ಮತ್ತೆ ಬಿಗ್ ಬಾಸ್ ಕಡೆಯಿಂದಲೂ ಒಂದು, ಒಟ್ಟೆ ಮೂರು ಡಿವಿಷನ್ ಅಲ್ಲಿ ತಗೊಂಡು ಮ- ಗೆಲ್ಸೋದು.
ಹಾಂ,
ಹಾಗಾಗಿ ನೀವು ವೋಟಿಂಗ್ ಒಂದೇ ಕನ್ಸಿಡರ್ ಆಗಲ್ಲ ಅಂತ ಲಾಸ್ಟ್ ಸೀಸನ್ ಕೆಲವೆಲ್ಲ ಹೇಳಿದ್ದಾರೆ. ಬಟ್ ವೋಟಿಂಗ್ ಅಲ್ಲೇ ಆಗ್ತಾರೆ ಅಂತ ನೀವು ಹೆಂಗೆ ಹೇಳ್ತೀರಾ?
ಅವ್ರ ವ್ಯಕ್ತಿನೂ ಆಗಿದೆ, Hanumanta ವ್ಯಕ್ತಿನೂ ಆಗಿದೆ, ವ್ಯಕ್ತಿತ್ವನೂ ಆಗಿದೆ.
ಬಟ್ ಅದನ್ನೇ ಹೇಳ್ತಿರೋದು. ಯಾಕಂದ್ರೆ ಮೂರು ಇದರಲ್ಲಿ ಅವ್ರು ಕ್ಯಾಲ್ಕುಲೇಟ್ ಮಾಡ್ತಾರೆ ಬಿಗ್ ಬಾಸ್ ಟೀಮ್ ಅಂದ್ಬಿಟ್ಟು.
ಹಾಂ
ವೋಟಿಂಗ್ ಒಂದೇ ಕ್ಯಾಲ್ಕುಲೇಟ್ ಆಗಲ್ಲ ಅಂತ ಹೇಳ್ತಾರೆ, ಒಂದೇ ಮ್ಯಾಟರ್ ಆಗಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ
ಇವ್ರು ಬೇರೆ ವೈಟ್ ಕಾರ್ಡಿಂದ ಎಂಟ್ರಿ ಬೇರೆ ಮಾಡಿದ್ದಾರೆ ಒಂದು.
ಹಾಂ,
ಇದೆಲ್ಲ ಕ್ಯಾಲ್ಕುಲೇಟ್ ಆದಾಗ ಗೆಲ್ತಾರಾ?
ಗೆಲ್ತಾರೆ, ಪಕ್ಕ ಗೆಲ್ತಾರೆ.
ಕಾದು ನೋಡಬೇಕು.
ರೆಕಾರ್ಡ್ ಆಗೇ ಬಿಟ್ಟಿದೆ ಅದು.